ಪ್ರೀತಿಯಲ್ಲಿ ಹೆಚ್ಚು ಮೋಸ ಹೋಗುವ ರಾಶಿಗಳು, ನೀವು ಕೂಡ ಈ ಪಟ್ಟಿಯಲ್ಲಿ ಇದ್ದೀರಾ? ನಮಸ್ಕಾರ ಸ್ನೇಹಿತರೆ, ನಿಮ್ಮ ಪ್ರೀತಿಯ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಪ್ರೀತಿಯಲ್ಲಿ ಹೆಚ್ಚು ಮೋಸ ಹೋಗುವ ರಾಶಿಗಳ ಬಗ್ಗೆ ಮಾತನಾಡೋಣ. ಪ್ರೀತಿಯಲ್ಲಿ ಯಾವ ರಾಶಿಯವರು ನಿರಂತರವಾಗಿ ಮೋಸಕ್ಕೆ ಒಳಗಾಗ್ತಾರೆ? ಯಾಕೆ ಈ ರಾಶಿಯವರೇ ಪದೇ ಪದೇ ಪ್ರೀತಿಯಲ್ಲಿ ಮೋಸ ಮತ್ತು ನೋವುಗಳನ್ನು ಜಾಸ್ತಿ ಅನುಭವಿಸ್ತಾರೆ? ನಿಮ್ಮ ರಾಶಿಯು ಈ ಪಟ್ಟಿಯಲ್ಲಿ ಇದೆಯಾ? ಕೊನೆವರೆಗೂ ತಪ್ಪದೇ ವಿಡಿಯೋ ನೋಡಿ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ಪ್ರೀತಿ ಅಂದರೆ ಅದೊಂದು ಸುಂದರವಾದ ವಿಷಯ. ಜೀವನದಲ್ಲಿ ಭಾವನೆಗಳು, ನಂಬಿಕೆ, ಬದುಕು ಎಲ್ಲದರಲ್ಲೂ ಪ್ರೀತಿಯ ಅವಶ್ಯಕತೆ ಎಲ್ಲರಿಗೂ ಇದೆ. ಆದರೆ ಪ್ರೀತಿಯಲ್ಲಿ ಏರುಪೇರುಗಳು ಸಹಜ. ಒಮ್ಮೊಮ್ಮೆ ಭಾವನೆಗಳಲ್ಲಿ ಗೊಂದಲಗಳು. ಕೆಲವರಿಗಂತೂ ಪ್ರೀತಿಯಂತೂ ನಂಬಿಕೆಯ ಆಟದಂತೆ ಇರುತ್ತದೆ. ಕೆಲವರು ಪ್ರೀತಿಯಲ್ಲಿ ಯಶಸ್ಸು ಕಾಣುತ್ತಾರೆ, ಕೆಲವರು ದುಃಖದ ಅನುಭವವನ್ನೇ ಜಾಸ್ತಿ ನೋಡ್ತಾರೆ. ಹನ್ನೆರಡು ರಾಶಿಗಳಲ್ಲಿ ಪ್ರೀತಿಯಲ್ಲಿ ಹೆಚ್ಚು ಮೋಸ ಅನುಭವಿಸುವ ಆ ಆರು ರಾಶಿಗಳ ಬಗ್ಗೆ ನಾವು ಒಂದೊಂದಾಗಿ ನೋಡೋಣ ಬನ್ನಿ. ಈ ರಾಶಿಯವರೇ ಯಾಕೆ ಮೋಸ ಅನುಭವಿಸುತ್ತಾರೆ? ಅವರ ಯಾವ ಗುಣಗಳು ಅವರ ಈ ಸ್ಥಿತಿಗೆ ಕಾರಣವಾಗುತ್ತವೆ? ಎಲ್ಲವನ್ನು ವಿವರವಾಗಿ ತಿಳಿಯೋಣ ಬನ್ನಿ. ಮೊದಲನೆಯ ರಾಶಿ ತುಲಾ ರಾಶಿ. ತುಲಾ ರಾಶಿಯವರು ಪ್ರೀತಿಯಲ್ಲಿ ಹೇಗಿರುತ್ತಾರೆ? ಈ ರಾಶಿಗೆ ಆಧಿಪತ್ಯ ಗ್ರಹ ಶುಕ್ರ. ಇದು ಪ್ರೀತಿ, ಸೌಂದರ್ಯ, ಸಮ್ಮಿಲನದ ಗ್ರಹ. ಈ ಗ್ರಹದ ಮೂಲಭೂತ ಲಕ್ಷಣ ಸಮತೋಲನ, ಸಹಕಾರ, ನಯನ ಸ್ವಭಾವ. ಪ್ರೀತಿಯಲ್ಲಿ ತುಲಾ ರಾಶಿಯವರ ಸ್ವಭಾವ. ತುಲಾ ರಾಶಿಯವರು ಸಹಜವಾಗಿ ರಮಣೀಯತೆಯನ್ನು, ಸೌಂದರ್ಯವನ್ನು ಮತ್ತು ಸಮತೋಲನವನ್ನು ಇಷ್ಟಪಡುತ್ತಾರೆ. ಅವರ ಜೀವನದ ಪ್ರತಿಯೊಂದು ಸಂಬಂಧದಲ್ಲೂ ಸಹಕಾರ ಮತ್ತು ಶಾಂತಿಯನ್ನು ಕಾಪಾಡಲು ಯತ್ನಿಸುತ್ತಾರೆ. ಪ್ರೀತಿಯಲ್ಲಿ ಅವರು ಹೆಚ್ಚು ನಯವಂತರಾಗಿರುತ್ತಾರೆ. ತಮ್ಮ ಪಾರ್ಟ್ನರ್ಗಾಗಿ ಏನನ್ನಾದರೂ ತ್ಯಾಗ ಮಾಡಲು ಸಿದ್ಧರಿರುತ್ತಾರೆ. ತಾವು ಯಾರನ್ನಾದರೂ ಪ್ರೀತಿಸುತ್ತಿದ್ದರೆ ಅವರ ಭಾವನೆಗಳನ್ನು ಗಂಭೀರವಾಗಿ ಪರಿಗಣಿಸುತ್ತಾರೆ. ತುಲಾ ರಾಶಿಯವರಲ್ಲಿ ಇರುವ ಬಲವಾದ ಗುಣಗಳು: ಎಲ್ಲರ ಮನಸ್ಸಿಗೆ ಇಷ್ಟವಾಗುವಂತೆ ಅದಕ್ಕೆ ತಕ್ಕ ರೀತಿಯಲ್ಲಿ ವರ್ತಿಸಲು ಬಯಸುತ್ತಾರೆ. ಕಲಹಕ್ಕಿಂತ ಶಾಂತಿಯನ್ನೇ ಮೆಚ್ಚುತ್ತಾರೆ. ರಮಣೀಯ ವ್ಯಕ್ತಿತ್ವ. ಅವರು ತಮಗೆ ಪಾರ್ಟ್ನರ್ ಆಗಿರೋ ವ್ಯಕ್ತಿಯ ಮನದೊಳಗೆ ಹೋಗಿ ಅವರನ್ನು ಹಿತವಾಗಿ ಅರ್ಥ ಮಾಡಿಕೊಳ್ಳುವ ಶಕ್ತಿ ಹೊಂದಿರುತ್ತಾರೆ. ಕಂಪ್ರೊಮೈಸ್ ಮಾಡೋ ಸಾಮರ್ಥ್ಯ, ಸಂಬಂಧ ಉಳಿಸಿಕೊಳ್ಳೋದು ಹೇಗೋ ಅವರಿಗೆ ಗೊತ್ತಿರುತ್ತದೆ. ಅವರು ಸದಾ ನಾವು ಅನ್ನೋ ದೃಷ್ಟಿಕೋನದಿಂದ ಚಿಂತಿಸುತ್ತಾರೆ. ತುಲಾ ರಾಶಿಯವರು ತೊಂದರೆಗೊಳಗಾಗುವ ಕಾರಣಗಳು: ಅತಿಯಾಗಿ ಮನಸ್ಸು ನೀಡುವುದು ಮತ್ತು ತಮ್ಮದೇ ಭಾವನೆಗಳನ್ನು ದೂರ ಇಡುವ ಸ್ವಭಾವ ಕೆಲವೊಮ್ಮೆ ಇವರಿಗೆ ನೋವನ್ನು ಉಂಟು ಮಾಡಬಹುದು.
ಅವರು ಎಲ್ಲರಿಗೂ ಖುಷಿ ಕೊಡೋಕೆ ಬಯಸೋದು ಕೆಲವರು ದುರ್ಬಳಕೆ ಮಾಡಿಕೊಳ್ಳಲು ಕಾರಣವಾಗಬಹುದು. ತಾವು ಪ್ರೀತಿಸುವವರ ತಪ್ಪುಗಳನ್ನು ಸಹ ತಾಳ್ಮೆಯಿಂದ ನೋಡುತ್ತಿರುತ್ತಾರೆ. ತಮ್ಮ ಅವಶ್ಯಕತೆಗಳನ್ನು ತ್ಯಜಿಸಿ ಮತ್ತೊಬ್ಬರಿಗೆ ಆದ್ಯತೆ ನೀಡುತ್ತಾರೆ. ಒಬ್ಬರನ್ನು ನಂಬಿದ್ರೆ ಪೂರ್ಣ ನಂಬಿಕೆ ಇಡುತ್ತಾರೆ. ಇದು ಕೆಲವೊಮ್ಮೆ ಮೋಸಕ್ಕೆ ಬಲಿಯಾಗುವ ಸಂಭವ ಹೆಚ್ಚಿಸುತ್ತದೆ. ತುಲಾ ರಾಶಿಯವರು ಪ್ರೀತಿಯಲ್ಲಿ ಮೋಸ ಅನುಭವಿಸುವ ಸಾಧ್ಯತೆ ಏಕೆ? ಇವರು ತಮ್ಮ ಪ್ರೀತಿಯನ್ನು ಯಾವುದೇ ಪ್ರತಿಕ್ರಿಯೆ ಮತ್ತು ಏನನ್ನು ಆಶಿಸದೆ ಒಳ್ಳೆಯ ಮನಸ್ಸಿನಿಂದ ಪ್ರೀತಿ ಕೊಡುತ್ತಾರೆ. ತಮಗೆ ಬೇಸರವಾದರೂ ತಮ್ಮ ನಿಜವಾದ ಭಾವನೆಗಳನ್ನು ತೋರಿಸದೆ ಬೇರೆಯವರ ಹಿತಕ್ಕಾಗಿ ತಮ್ಮನ್ನು ತಾವು ಮರೆ ಮಾಡುತ್ತಾರೆ. ಕೆಲವೊಮ್ಮೆ ತಮ್ಮವರೇ ಎಂದುಕೊಂಡ ಪಾರ್ಟ್ನರ್ ಇದನ್ನು ಅರ್ಥ ಮಾಡಿಕೊಳ್ಳದೆ ಅವರನ್ನು ನಿರ್ಲಕ್ಷಿಸುತ್ತಾರೆ ಅಥವಾ ಮೋಸ ಮಾಡುತ್ತಾರೆ. ತುಲಾ ರಾಶಿಗೆ ಸೂಕ್ತ ಪಾರ್ಟ್ನರ್ ಆಗಬಹುದಾದ ರಾಶಿಯವರು ಯಾರು? ಕುಂಭ ರಾಶಿಯವರು ಬುದ್ಧಿವಂತಿಕೆ, ಓಪನ್ ಮೈಂಡ್. ಮಿಥುನ ರಾಶಿಯವರು ಸಂವಹನದಲ್ಲಿ ಸುಧಾರಿತ, ಸಮತೋಲನ ಹೊಂದಿದ ಸಂಬಂಧ. ಧನುಸ್ಸು ರಾಶಿಯವರು ಇವರು ಪೋಷಕ ಹಾಗೂ ಉತ್ಸಾಹದ ಸಂಗಾತಿಗಳಾಗಿರುತ್ತಾರೆ. ತುಲಾ ರಾಶಿಯವರು ಪ್ರೀತಿಯಲ್ಲಿ ಶಾಂತಿ, ಸಮತೋಲನ ಮತ್ತು ಸಹಕಾರ ಹುಡುಕುವವರು. ಆದರೆ ಅವರ ಈ ಮೃದುವಾದ ಗುಣಗಳು ಕೆಲವೊಮ್ಮೆ ಅವರ ವಿರುದ್ಧವಾಗಿ ಕೆಲಸ ಮಾಡಬಹುದು. ಅವರು ಹೆಚ್ಚು ಕೊಡುತ್ತಾರೆ, ಕಡಿಮೆ ಪಡೆಯುತ್ತಾರೆ. ಆದರೆ ತಮ್ಮ ನಿಸ್ವಾರ್ಥ ಪ್ರೀತಿಯಿಂದ ಅವರು ಯಾವುದೇ ಸಮಯದಲ್ಲಿ ದೈವಿಕವಾಗಿ ಅವರ ಪ್ರೀತಿಯ ಪ್ರತಿಫಲ ಪಡೆಯುತ್ತಾರೆ. ಎರಡನೆಯ ರಾಶಿ ಮೀನರಾಶಿ. ಮೀನ ರಾಶಿಯವರು ಪ್ರೀತಿಯಲ್ಲಿ ಹೇಗಿರುತ್ತಾರೆ? ಈ ರಾಶಿಗೆ ಆಧಿಪತ್ಯ ಗ್ರಹ ಗುರು, ಜ್ಞಾನ, ನಂಬಿಕೆ, ಆಶಯಗಳ ಗ್ರಹ. ಮೂಲಭೂತ ಲಕ್ಷಣ ಭಾವನಾತ್ಮಕತೆ, ಕಲ್ಪನೆ, ತ್ಯಾಗಮಯ ಪ್ರೀತಿ ಇವು ಈ ಗ್ರಹದ ಲಕ್ಷಣಗಳು. ಪ್ರೀತಿಯಲ್ಲಿ ಮೀನ ರಾಶಿಯವರ ಸ್ವಭಾವಗಳು. ಮೀನ ರಾಶಿಯವರು ಪ್ರೀತಿಯಲ್ಲಿ ಅತ್ಯಂತ ಭಾವನಾತ್ಮಕ, ತಿಳಿದ ಮತ್ತು ದಯಾಳು ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಪ್ರೀತಿಯನ್ನು ಇವರು ಒಂದು ಪವಿತ್ರ ಅನುಭವವೆಂದು ಭಾವಿಸುತ್ತಾರೆ. ಅವರ ಪ್ರೀತಿ ಬಹಳ ಸ್ಪಷ್ಟ ಸಂವಹನ ಮತ್ತು ನಿಷ್ಠೆಯಿಂದ ತುಂಬಿರುತ್ತದೆ. ಒಳ್ಳೆಯ ಕನಸುಗಳಂತೆ ರೊಮ್ಯಾಂಟಿಕ್ ಆಗಿರುತ್ತದೆ. ಪ್ರೀತಿಸಿದ ವ್ಯಕ್ತಿಗೆ ಇವರ ಪ್ರೀತಿ ಪೂರ್ತಿ ಅರ್ಪಿತವಾಗಿರುತ್ತದೆ. ಮೀನ ರಾಶಿಯವರ ಬಲವಾದ ಗುಣಗಳು: ದಯ ಹಾಗೂ ಕಾಳಜಿ. ತಮ್ಮ ಪಾರ್ಟ್ನರ್ಗೆ ತಾಯಿಯಂತೆ ಕಾಳಜಿ ತೋರುತ್ತಾರೆ. ಒಳನೋಟ ಮತ್ತು ದಕ್ಷತೆ. ಇವರು ತಮ್ಮ ಸಂಗಾತಿಯ ಭಾವನೆಗಳನ್ನು ಪದಗಳಿಲ್ಲದೆ ಅರಿಯುವ ಶಕ್ತಿ ಹೊಂದಿರುತ್ತಾರೆ. ಕನಸುಗಳ ಪ್ರೇಮಿ. ಸಂಬಂಧವನ್ನು ಕಲ್ಪನೆ, ಪ್ರೀತಿ, ಪವಿತ್ರತೆ ಇವತ್ತಿನ ಮಿಶ್ರಣದಂತೆ ನೋಡುತ್ತಾರೆ. ಮೀನ ರಾಶಿಯವರು ಪ್ರೀತಿಯಲ್ಲಿ ತೊಂದರೆಗೊಳಗಾಗುವ ಕಾರಣಗಳು. ಮೀನ ರಾಶಿಯವರ ಅತಿಯಾದ ಭಾವನೆಗಳು, ನಂಬಿಕೆ ಮತ್ತು ತ್ಯಾಗಮಯ ಸ್ವಭಾವ ಕೆಲವೊಮ್ಮೆ ಅವರಿಗೆ ನೋವು ತರುತ್ತವೆ. ಇವರು ಯಾವಾಗಲೂ ಯಾರಾದರೂ ನೋಯಿಸಿದರೂ ಸಹಿಸಿಕೊಂಡು ಅವರು ಬದಲಾಗ್ತಾರೆ ಅನ್ನೋ ಭ್ರಮೆಯಲ್ಲಿ ಜೀವಿತದ ಸತ್ಯವನ್ನು ನಿರ್ಲಕ್ಷಿಸುತ್ತಾರೆ. ತಮ್ಮ ನೋವನ್ನು ಹೇಳಿಕೊಳ್ಳದೆ ಒಳಗುಳಿಸಿಕೊಂಡು ಮನಸ್ಸಿನಲ್ಲಿಯೇ ಹಿಂಜರಿಯುತ್ತಾರೆ. ಮೋಸವಾದರೂ ಕೂಡ ತಪ್ಪು ಅವರದಲ್ಲ ಎಂದು ತಾವು ತಪ್ಪು ಮಾಡಿಕೊಂಡಂತೆ ಯೋಚಿಸುತ್ತಾರೆ. ಯಾವಾಗಲೂ ಪ್ರೀತಿಯಲ್ಲಿ ಮೋಸದ ಸಾಧ್ಯತೆಗಳು ಇವರಿಗೆ ಜಾಸ್ತಿ ಏಕೆ? ಇವರು ಪ್ರೀತಿಯಲ್ಲಿ ಅಂಧ ನಂಬಿಕೆ, ಇಟ್ಟುಕೊಳ್ಳುತ್ತಾರೆ. ಯಾರನ್ನಾದರೂ ಪ್ರೀತಿಸಿದರೆ ತಮ್ಮ ಸಂಪೂರ್ಣ ಹೃದಯವನ್ನು ಅರ್ಪಿಸುತ್ತಾರೆ. ಇವರು ಯಾವಾಗಲೂ ಅತಿಯಾದ ಸಹಾನುಭೂತಿ ತೋರುತ್ತಾರೆ. ಆ ವ್ಯಕ್ತಿ ಮಿತಿ ಮೀರಿದರೂ ಸಹ ಕ್ಷಮಿಸೋ ಶಕ್ತಿ ಇವರಿಗಿದೆ. ಈ ಗುಣಗಳಿಂದ ಕೆಲವೊಮ್ಮೆ ಪ್ರೀತಿಗೆ ಅರ್ಹರಲ್ಲದ ವ್ಯಕ್ತಿಗಳು ಅವರನ್ನು ಉಪಯೋಗಿಸಬಹುದು. ಮೀನ ರಾಶಿಯವರಿಗೆ ಸೂಕ್ತ ಪಾರ್ಟ್ನರ್ ಯಾರು? ವೃಶ್ಚಿಕ, ಭಾವನಾತ್ಮಕ ತೀವ್ರತೆ ಹೊಂದಿದ ಸಂಬಂಧ ಇವರಲ್ಲಿ ಸಿಗುತ್ತದೆ. ಕರ್ಕಾಟಕ, ಇವರಲ್ಲಿ ಭದ್ರತೆ ಮತ್ತು ಗಂಭೀರ ಪ್ರೀತಿಯ ಸಂಯೋಜನೆ ಸಿಗುತ್ತದೆ. ವೃಷಭ, ಇವರಲ್ಲಿ ಸ್ಥಿರತೆಯ ಜೊತೆಗೆ ಕಲ್ಪನೆಯ ಪ್ರೀತಿ ಸಿಗುತ್ತದೆ. ಮೀನ ರಾಶಿಯವರು ಪ್ರೀತಿಯನ್ನು ಕನಸುಗಳ ಪ್ರಪಂಚದಂತೆ ನೋಡುತ್ತಾರೆ. ಅವರು ಯಾರಿಗಾದರೂ ಒಮ್ಮೆ ಹೃದಯ ನೀಡಿದರೆ ಹಿಂದಕ್ಕೆ ತಿರುಗಿ ನೋಡುವುದಿಲ್ಲ. ಆದರೆ ಈ ನಿಸ್ವಾರ್ಥ ಪ್ರೀತಿ ಕೆಲವೊಮ್ಮೆ ಅವರ ಕನಸುಗಳನ್ನು ತೊಡಕು ಮಾಡಬಹುದು. ಆದರೆ ಸತ್ಯವಾದ ಪ್ರೀತಿ ಅವರಿಗೆ ಬಹುಮಾನವಾಗಿ ಒಮ್ಮೆ ಬಂದಾಗ ಅದು ಜೀವನ ಪೂರ್ತಿ ಮಿಡಿಯುವ ಪ್ರೀತಿಯಾಗಿರುತ್ತದೆ. ಮೂರನೆಯ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು ಪ್ರೀತಿಯಲ್ಲಿ ಹೇಗಿರುತ್ತಾರೆ? ಈ ರಾಶಿಯಾಧಿಪತ್ಯ ಗ್ರಹ ಚಂದ್ರ. ಚಂದ್ರ ಗ್ರಹದ ಲಕ್ಷಣಗಳು: ಭಾವನೆ, ಮಾತೃಭಾವನೆ, ಅಂತರಂಗದ ಶಕ್ತಿ. ಮೂಲಭೂತ ಲಕ್ಷಣಗಳು ಭಾವನಾತ್ಮಕತೆ, ರಕ್ಷಣೆ, ನಿಷ್ಠೆ. ಪ್ರೀತಿಯಲ್ಲಿ ಕರ್ಕಾಟಕ ರಾಶಿಯವರ ಸ್ವಭಾವ. ಕರ್ಕಾಟಕ ರಾಶಿಯವರು ಪ್ರೀತಿಯನ್ನು ಜೀವನದ ರಹಸ್ಯ ಎಂದು ನೋಡುವವರು. ಅವರಿಗೆ ಪ್ರೀತಿ ಅಂದರೆ ಭದ್ರತೆ, ಆಪ್ತತೆ ಮತ್ತು ಬಾಂಧವ್ಯ. ಅವರು ತಮಗೆ ಪ್ರೀತಿಯಾದವರನ್ನು ಕುಟುಂಬದವರಂತೆ ನೋಡುತ್ತಾರೆ. ಪ್ರೀತಿಯಲ್ಲಿ ಅವರು ಪಾರ್ಟ್ನರ್ಗಾಗಿ ಅತಿಯಾದ ಕಾಳಜಿ ತೋರುತ್ತಾರೆ. ಯಾವಾಗಲೂ ಎಮೋಷನಲ್ ಆಗಿ ತುಂಬಾ ಸೆನ್ಸಿಟಿವ್ ಆಗಿರುತ್ತಾರೆ. ಸಂಬಂಧ ಉಳಿಸಿಕೊಳ್ಳೋಕೆ ತಮ್ಮ ಸ್ವಾರ್ಥವನ್ನು ತ್ಯಾಗ ಮಾಡುತ್ತಾರೆ. ಕರ್ಕಾಟಕ ರಾಶಿಯವರ ಬಲವಾದ ಗುಣಗಳು: ಮಾತೃಭಾವನೆ, ತಮ್ಮ ಪಾರ್ಟ್ನರ್ಗೆ ತಾಯಿಯಂತೆ ಕಾಳಜಿ ವಹಿಸುತ್ತಾರೆ. ನಿಷ್ಠೆ, ಒಮ್ಮೆ ಪ್ರೀತಿಸಿದರೆ ಜೀವನ ಪೂರ್ತಿ ಅವರಿಗಾಗಿಯೇ ಬದುಕುತ್ತಾರೆ. ಸ್ನೇಹ ಮತ್ತು ಬೆರಗು, ಪ್ರೀತಿಯಲ್ಲಿ ಅವರು ಸ್ನೇಹಿತರಾಗಿರುತ್ತಾರೆ, ಮಾತುಗಳ ಮೂಲಕ ಆರೈಕೆಗೊಳಿಸುತ್ತಾರೆ. ಕರ್ಕಾಟಕ ರಾಶಿಯವರು ತೊಂದರೆಗೊಳ್ಳುವ ಕಾರಣಗಳು: ಭಾವನೆಗಳಲ್ಲಿ ಹೆಚ್ಚು ಇಳಿದು ಹೋಗುತ್ತಾರೆ. ಕಬ್ಬಿಣದಂತೆ ತಮ್ಮ ನೋವನ್ನು ಒಳಗೊಳಿಸಿಕೊಂಡು ಇರುತ್ತಾರೆ. ಅತಿಯಾದ ತ್ಯಾಗ ಮಾಡುತ್ತಾರೆ. ಕೆಲವೊಮ್ಮೆ ಪಾರ್ಟ್ನರ್ನಿಂದ ಅತಿಯಾದ ಲವ್ ಅಟೆನ್ಷನ್ ನಿರೀಕ್ಷಿಸುತ್ತಾರೆ. ಇದರಿಂದಾಗಿ ಇವರು ಮೋಸದ ಎದುರಾಗಿ ಭಾವನಾತ್ಮಕವಾಗಿ ಮುರಿದು ಬೀಳುವ ಸಾಧ್ಯತೆ ಹೆಚ್ಚು. ಈ ರಾಶಿಯವರು ಮೋಸ ಹೋಗುವ ಸಾಧ್ಯತೆ ಏಕೆ? ಅವರ ಶುದ್ಧ ಹೃದಯದ ಪ್ರೀತಿ ಕೆಲವೊಮ್ಮೆ ಆಪ್ತತೆಯಲ್ಲಿ ಅತಿಯಾಗಿ ನೋವುಗಳೇ ಜಾಸ್ತಿ ಆಗಬಹುದು. ಕೆಲವರು ಇವರ ಕಾಳಜಿಯ ದುರ್ಬಳಕೆ ಮಾಡುತ್ತಾರೆ. ಅವರು ತೋರಿಸೋ ಮೌನ, ತಮ್ಮ ನೋವನ್ನು ಯಾರಿಗೂ ತೋರಿಸದ ಮನೋಭಾವನೆ, ಇದು ಭಿನ್ನತೆಯ ಮೂಲವಾಗಬಹುದು.
ಈ ರಾಶಿಯವರಿಗೆ ಸೂಕ್ತ ಪಾರ್ಟ್ನರ್ ಯಾರು? ವೃಶ್ಚಿಕ, ಇವರಲ್ಲಿ ತೀವ್ರ ಭಾವನೆಗಳ ಹೊಂದಾಣಿಕೆ ಇರುತ್ತದೆ. ಮೀನ, ಇವರಲ್ಲಿ ಸಹಾನುಭೂತಿ ಮತ್ತು ಕಲ್ಪನೆಗೊಂದು ಭಾವಪೂರ್ಣ ಸಂಯೋಜನೆ ಇರುತ್ತದೆ. ವೃಷಭ, ಇವರಲ್ಲಿ ಸದಾ ಭದ್ರತೆ ಮತ್ತು ನಿಷ್ಠೆಯ ಪಾಠ ಇರುತ್ತದೆ. ಕರ್ಕಾಟಕ ರಾಶಿಯವರು ಪ್ರೀತಿಯಲ್ಲಿ ಅತಿ ಭದ್ರತೆಯನ್ನು ಹುಡುಕುತ್ತಾರೆ. ಅವರು ಮೌನವಾಗಿರಬಹುದು, ಆದರೆ ಭಾವನೆಗಳಲ್ಲಿ ಆಳವಿದ್ದಾರೆ. ಪ್ರೀತಿಯಲ್ಲಿ ಶುದ್ಧ ನಿಷ್ಠೆ, ಕಾಳಜಿ ಮತ್ತು ತ್ಯಾಗದ ಮಾದರಿ. ಆದರೆ ಅವರ ಈ ಶುದ್ಧತೆಯ ಪ್ರೀತಿ ಕೆಲವೊಮ್ಮೆ ಮೌಲ್ಯವಿಲ್ಲದ ವ್ಯಕ್ತಿಗಳಿಂದ ಮೋಸ ಪಡೆಯುವಂತಾಗುತ್ತದೆ. ಆದರೂ ಅವರು ಒಮ್ಮೆಯಾದರೂ ನಿಜವಾದ ಪ್ರೀತಿಯನ್ನು ಕಂಡಾಗ ಆ ಪ್ರೀತಿ ಅವರಿಗೆ ಜೀವನಪೂರ್ತಿ ಶಕ್ತಿ ನೀಡುತ್ತದೆ. ನಾಲ್ಕನೆಯ ರಾಶಿ ಧನು ರಾಶಿ. ಧನು ರಾಶಿಯವರು ಪ್ರೀತಿಯಲ್ಲಿ ಹೇಗಿರುತ್ತಾರೆ? ಈ ರಾಶಿಗೆ ಆಧಿಪತ್ಯ ಗ್ರಹ ಗುರು. ಈ ಗ್ರಹ ವಿಸ್ತರಣೆ, ಜ್ಞಾನ, ಧರ್ಮ ಮತ್ತು ಸತ್ಯಗುಣಗಳನ್ನು ಹೊಂದಿದೆ. ಮೂಲಭೂತ ಲಕ್ಷಣಗಳು ಸ್ವಾತಂತ್ರ್ಯ, ಸಾಹಸ, ಉತ್ಸಾಹ. ಪ್ರೀತಿಯಲ್ಲಿ ಧನು ರಾಶಿಯವರ ಸ್ವಭಾವ ಹೇಗಿರುತ್ತದೆ? ಧನು ರಾಶಿಯವರು ಜೀವನವನ್ನು ಒಂದು ಸಾಹಸವಾಗಿ ನೋಡುವವರು. ಪ್ರೀತಿಯಲ್ಲೂ ಸಹ ಅವರು ಹೊಸ ಅನುಭವಗಳ ನಿರೀಕ್ಷೆಯಲ್ಲಿ ಇರುತ್ತಾರೆ. ಸಂಬಂಧವನ್ನು ಬಂಧನವಾಗಿ ಬಯಸದೆ ಒಂದು ಸಂತೋಷದ ಪ್ರಯಾಣವೆಂದು ನೋಡುತ್ತಾರೆ. ತಮ್ಮ ಪಾರ್ಟ್ನರ್ ಕೂಡ ಅದೇ ರೀತಿಯ ಉತ್ಸಾಹವನ್ನು ತೋರಬೇಕು ಎಂದು ಭಾವಿಸುತ್ತಾರೆ. ಧನು ರಾಶಿಯವರ ಬಲವಾದ ಗುಣಗಳು: ನೇರವಾಗಿ ಮಾತನಾಡುತ್ತಾರೆ, ಸುಳ್ಳು ಅಥವಾ ನಾಟಕ ಅವರನ್ನು ಆಕರ್ಷಿಸುವುದಿಲ್ಲ. ಆನಂದದ ಶಕ್ತಿ, ಅವರ ಜೊತೆಗೆ ಇದ್ದರೆ ಜೀವನವೇ ಹರ್ಷದಿಂದ ತುಂಬಿರುತ್ತದೆ. ಜ್ಞಾನ ಸ್ನೇಹ, ಬೌದ್ಧಿಕವಾಗಿ ಜೋಡಣೆಯನ್ನು ಅವರು ಬಹುಮಾನವಾಗಿ ನೋಡಿ ಬೆಳೆಸುತ್ತಾರೆ. ಧನು ರಾಶಿಯವರು ಪ್ರೀತಿಯಲ್ಲಿ ತೊಂದರೆಗೊಳ್ಳುವ ಕಾರಣಗಳು: ತಮ್ಮ ಸ್ವಾತಂತ್ರ್ಯವನ್ನು ಕಾಪಾಡುವ ಆಸೆ ಕೆಲವೊಮ್ಮೆ ಪಾರ್ಟ್ನರ್ಗೆ ಅಸಹಕಾರ ಎಂದು ತೋರುತ್ತದೆ. ನೇರವಾಗಿ ಮಾತಾಡೋ ಧಾಟಿ ಕೆಲವೊಮ್ಮೆ ನೇರವಾಗಿ ಹೃದಯಕ್ಕೆ ಚುರುಕು ಹೊಡೆಯಬಹುದು. ಸಹಜವಾಗಿ ಬದಲಾಗುವ ಮನಸ್ಸು ಇಂದು ಒಬ್ಬರೊಂದಿಗೆ ಇದ್ದರೆ ನಾಳೆ ಬೇರೆ ಆಸಕ್ತಿ ಇರುತ್ತದೆ. ಇದು ಭದ್ರತೆಯ ಕೊರತೆ ತಂದಿಡಬಹುದು. ಈ ರಾಶಿಯವರಿಗೆ ಮೋಸದ ಸಾಧ್ಯತೆಗಳು ಏಕೆ? ತಮ್ಮ ಮುಕ್ತ ಜೀವನ ಶೈಲಿಯಿಂದಾಗಿ ಕೆಲವರು ಅವರಿಗೆ ನಿಜವಾದ ಸಂಬಂಧದಲ್ಲಿ ತೂಕವಿಲ್ಲ ಎಂದು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಅವರು ಓಪನ್ ಮೈಂಡೆಡ್ ಇದ್ದರೂ ಕೆಲವೊಮ್ಮೆ ತಾವು ಪ್ರೀತಿಸುವವರ ಭಾವನೆಗಳನ್ನು ಗೌರವಿಸುವುದನ್ನು ಮರೆಯಬಹುದು. ಎಲ್ಲರನ್ನೂ ಒಳ್ಳೆಯದಾಗಿ ನಂಬುವ ಭಾವನೆಯು ಅವರಿಗೆ ಮೋಸಕ್ಕೆ ಬಲಿಯಾಗುವ ಪರಿಸ್ಥಿತಿ ತರುತ್ತದೆ. ಧನು ರಾಶಿಗೆ ಸೂಕ್ತ ಪಾರ್ಟ್ನರ್ ಯಾರು? ತುಲ, ಇವರೊಂದಿಗೆ ಸಮತೋಲನದೊಂದಿಗೆ ಜ್ಞಾನಮಯ ಸಂಬಂಧ ಇರುತ್ತದೆ. ಕುಂಭ, ಇವರಲ್ಲಿ ಸ್ವಾತಂತ್ರ್ಯವಾಗಿ ಪ್ರೀತಿಸುವ ಗುಣ ಇರುತ್ತದೆ. ಮೇಷ, ಇವರಲ್ಲಿ ಉತ್ಸಾಹ ಮತ್ತು ಸಾಹಸದ ಬೆಸುಗೆ ಇರುತ್ತದೆ. ಧನು ರಾಶಿಯವರು ಪ್ರೀತಿಯಲ್ಲಿ ಮುಕ್ತ ಮನಸ್ಸು, ನಂಬಿಕೆ ಮತ್ತು ಸಂತೋಷದ ಹುಡುಕಾಟದಲ್ಲಿರುತ್ತಾರೆ. ಅವರು ಬಂಧನವನ್ನು ಬಯಸದೆ ಭದ್ರತೆಗಿಂತ ಸಹಜ ಸಂಬಂಧಕ್ಕೆ ಮೌಲ್ಯ ನೀಡುತ್ತಾರೆ. ಆದರೆ ಈ ತಾತ್ವಿಕ ಪ್ರೀತಿ ಕೆಲವೊಮ್ಮೆ ಭಾವನಾತ್ಮಕ ಪಾರ್ಟ್ನರ್ಗಳಿಗೆ ಅರ್ಥವಾಗದ ಪ್ರಪಂಚವಾಗುತ್ತದೆ.
ಈ ಕಾರಣದಿಂದ ಕೆಲವರು ಮೋಸ ಮಾಡಬಹುದು ಅಥವಾ ತಮ್ಮನ್ನು ನಿರ್ಲಕ್ಷ್ಯ ಮಾಡಲಾಗಿದೆ ಎಂಬ ಭಾವನೆ ಹೊಳೆಯಬಹುದು. ಆದರೂ ಧನು ರಾಶಿಯವರ ಪ್ರೀತಿ ಒಮ್ಮೆ ಮನಸ್ಸಿನಲ್ಲಿ ಬೆಳೆದರೆ ಅದು ಬೆಳಕಿನಂತೆ ಅವರಿಗೆ ಜಗತ್ತಿನ ಬೆಳಕು ನೀಡುತ್ತದೆ. ಐದನೆಯ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಪ್ರೀತಿಯಲ್ಲಿ ಹೇಗಿರುತ್ತಾರೆ? ಈ ರಾಶಿಯ ಆಧಿಪತ್ಯ ಗ್ರಹ ಮಂಗಳ ಮತ್ತು ಕುಜ, ಶಕ್ತಿಯ ಮತ್ತು ಅಗ್ನಿಯ ಗ್ರಹ. ಮೂಲಭೂತ ಲಕ್ಷಣ ಭಾವನಾತ್ಮಕ ಆಳತೆ, ನಿಷ್ಠೆ, ಶಂಕೆ ಮತ್ತು ರಹಸ್ಯ ಇದರ ಗುಣಗಳು. ಪ್ರೀತಿಯಲ್ಲಿ ವೃಶ್ಚಿಕ ರಾಶಿಯವರ ಸ್ವಭಾವ ಹೇಗಿರುತ್ತದೆ? ವೃಶ್ಚಿಕ ರಾಶಿಯವರು ಪ್ರೀತಿಯಲ್ಲಿ ತೀವ್ರರಾಗಿರುತ್ತಾರೆ. ಅವರ ಪ್ರೀತಿ ದಿಟ್ಟ, ಗಂಭೀರ ಮತ್ತು ಸಂಪೂರ್ಣ ಹೊಂದಾಣಿಕೆಯಿಂದ ಕೂಡಿರುತ್ತದೆ. ಅವರು ಯಾರನ್ನಾದರೂ ಒಮ್ಮೆ ಪ್ರೀತಿಸಿದರೆ ಆ ಸಂಬಂಧದಲ್ಲಿ ಪೂರ್ಣವಾಗಿ ಮುಳುಗಿರುತ್ತಾರೆ. ಆದರೆ ಅದೆಷ್ಟೋ ಬಾರಿ ಅವರು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸದೆ ಮನಸ್ಸಿನೊಳಗೆ ಇಟ್ಟುಕೊಳ್ಳುತ್ತಾರೆ. ಈ ರಾಶಿಯವರ ಬಲವಾದ ಗುಣಗಳು: ತೀವ್ರ ನಿಷ್ಠೆ, ಪ್ರೀತಿಗೆ ಜೀವವನ್ನೇ ಅರ್ಪಿಸುತ್ತಾರೆ. ಸಂರಕ್ಷಣಾ ಮನೋಭಾವನೆ, ತನ್ನ ಪಾರ್ಟ್ನರನ್ನು ಯಾರಿಂದಲಾದರೂ ಕಾಪಾಡಬಲ್ಲ ಶಕ್ತಿ ಹೊಂದಿರುತ್ತಾರೆ. ರಹಸ್ಯಮಯ ಆಕರ್ಷಣೆ, ಇವರೆಲ್ಲರಲ್ಲೂ ಒಂದು ಮ್ಯಾಜಿಕ್ ಇರುತ್ತದೆ. ಅವರು ಮೂಕವಾಗಿ ನೋಡುವುದೇ ಪಕ್ಕದವರ ಹೃದಯ ತಟ್ಟುತ್ತದೆ. ಈ ರಾಶಿಯವರು ತೊಂದರೆಗೊಳ್ಳುವ ಸಾಧ್ಯತೆಗಳು: ಅತಿಯಾದ ಭಾವನೆಗಳ ಆಳದಲ್ಲಿ ಮುಳುಗುವುದು, ತಮ್ಮ ಶಂಕಾಸ್ಪದ ಸ್ವಭಾವದಿಂದಾಗಿ ಪಾರ್ಟ್ನರ್ನ ಮೇಲೆ ನಂಬಿಕೆ ಕಳೆದುಕೊಳ್ಳುವುದು, ತಮ್ಮ ನೋವನ್ನು ಹೊರಗೆ ತೋರಿಸದೆ ಒಳಗೊಳಗೆ ಕೊರಗುವುದು. ಈ ರಾಶಿಯವರಿಗೆ ಮೋಸದ ಸಂಭವನೀಯತೆ ಹೆಚ್ಚು ಏಕೆ? ಅವರ ನಿಖರವಾದ ಪ್ರೀತಿಯ ಸಿದ್ಧತೆ ಕೆಲವೊಮ್ಮೆ ಪುನರುತ್ತರಗಳನ್ನು ಅಥವಾ ಸರಳ ಸಂಬಂಧಗಳನ್ನು ನಿರೀಕ್ಷಿಸುವವರಿಗೆ ಭಾರವಾಗಬಹುದು. ಕೆಲವರು ಇವರ ಭಾವನಾತ್ಮಕ ಗಂಭೀರತೆಯನ್ನು ದುರ್ಬಳಕೆ ಮಾಡಬಹುದು. ಪ್ರೀತಿಗೆ ತುಂಬಾ ನಿಷ್ಠೆ ಇಟ್ಟುಕೊಂಡು ಪ್ರತಿಕ್ರಿಯೆ ಸಿಕ್ಕದೆ ಅವರು ವ್ಯಥೆಪಡುವುದು. ಈ ರಾಶಿಯವರಿಗೆ ಸೂಕ್ತ ಪಾರ್ಟ್ನರ್ ಯಾರು? ಕರ್ಕಾಟಕ, ಇವರಲ್ಲಿ ಭಾವನಾತ್ಮಕತೆಗೂ ಮೃದುವಾದ ಆರೈಕೆಗೂ ಹೊಂದಾಣಿಕೆ ಇರುತ್ತದೆ. ಮೀನ, ಇವರಲ್ಲಿ ಕನಸಿನ ಪ್ರಪಂಚದ ಜೋಡಣೆ ಇರುತ್ತದೆ. ವೃಷಭ, ಇವರಲ್ಲಿ ಸ್ಥಿರತೆ ಮತ್ತು ಭದ್ರತೆಯ ಜೊತೆ ಆಕರ್ಷಣೆಯ ಶಕ್ತಿ ಇರುತ್ತದೆ. ವೃಶ್ಚಿಕ ರಾಶಿಯವರು ಪ್ರೀತಿಯನ್ನು ಆಟವನ್ನಾಗಿ ಅಲ್ಲ, ಧ್ಯಾನವಾಗಿ ನೋಡುವವರು. ತಮ್ಮ ಪ್ರೀತಿಗೆ ಜೀವ ಕೊಡೋ ನಿಷ್ಠೆ ಹೊಂದಿರುತ್ತಾರೆ. ಆದರೆ ಈ ಪ್ರೀತಿಯ ಗಂಭೀರತೆ ಕೆಲವೊಮ್ಮೆ ಇನ್ನೊಬ್ಬರಿಗೆ ಭಾರವಾಗಬಹುದು. ಈ ಕಾರಣದಿಂದ ಅವರು ಮೋಸಕ್ಕೆ ಬಲಿಯಾಗಬಹುದು ಅಥವಾ ತಮ್ಮಲ್ಲೇ ಮುಳುಗಿ ನೋವು ಅನುಭವಿಸಬಹುದು. ಆದರೆ ಯಾರಾದರೂ ಈ ವೃಶ್ಚಿಕ ರಾಶಿಯ ಪ್ರೇಮಿಯ ಹೃದಯವನ್ನು ಅರ್ಥ ಮಾಡಿಕೊಳ್ಳಬಲ್ಲವರು, ಅವರು ಜೀವನ ಪೂರ್ತಿ ಅವರ ಪ್ರೀತಿಯನ್ನು ಉಡುಗೊರೆಯಾಗಿ ಪಡೆಯುತ್ತಾರೆ. ಸ್ನೇಹಿತರೆ, ಕೊನೆಯದಾಗಿ ಆರನೆಯ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಪ್ರೀತಿಯಲ್ಲಿ ಹೇಗಿರುತ್ತಾರೆ? ಈ ರಾಶಿಯ ಆಧಿಪತ್ಯ ಗ್ರಹ ಬುಧ. ಇದು ಬುದ್ಧಿಮತ್ತೆ, ವಿಶ್ಲೇಷಣೆ, ಸಂವಹನದ ಗ್ರಹ.
ಮೂಲಭೂತ ಲಕ್ಷಣ ಪ್ರಾಯೋಗಿಕತೆ, ವಿವೇಕ, ಗಮನಗಳು ಇದರ ಲಕ್ಷಣಗಳು. ಪ್ರೀತಿಯಲ್ಲಿ ಕನ್ಯಾ ರಾಶಿಯವರ ಸ್ವಭಾವ ಹೇಗಿರುತ್ತದೆ? ಕನ್ಯಾ ರಾಶಿಯವರು ಪ್ರೀತಿಯನ್ನು ಸಾಮಾನ್ಯವಾಗಿ ಅಲ್ಲ, ಆದರೆ ಪ್ರತಿದಿನವೂ ಅತಿ ಕಾಳಜಿಯ ಮೂಲಕ ತೋರಿಸುತ್ತಾರೆ. ಇವರು ತಮ್ಮ ಸಂಗಾತಿಗೆ ಆಪ್ತ ಸಹಾಯದ ಮೂಲಕ ಪ್ರೀತಿ ತೋರಿಸುತ್ತಾರೆ. ವ್ಯಾವಹಾರಿಕವಾಗಿ ಒಬ್ಬ ವ್ಯಕ್ತಿಗೆ ಏನು ಬೇಕು ಅನ್ನೋದು ಗಮನಿಸಿ ಶ್ರದ್ಧೆಯಿಂದ ನಡೆದುಕೊಳ್ಳುತ್ತಾರೆ. ಪ್ರೀತಿ ತೋರಿಸುವ ಶೈಲಿ ಹೂವಿನ ರೀತಿ ಮೃದುವಾಗಿರುತ್ತದೆ, ಅದು ಹೆಚ್ಚಿನದಾಗಿ ನಿಸ್ವಾರ್ಥವಾಗಿರುತ್ತದೆ. ಈ ರಾಶಿಯವರ ಬಲವಾದ ಗುಣಗಳು: ವಿವೇಕಶೀಲ ಪ್ರೀತಿ, ಅವರು ಭಾವನೆಗಳ ಜೊತೆಗೆ ಬುದ್ಧಿಯ ಬಳಕೆ ಮಾಡುತ್ತಾರೆ. ಆಯಾಸವಿಲ್ಲದ ಆರೈಕೆ, ಪಾರ್ಟ್ನರ್ಗಾಗಿ ಹೋರಾಟವನ್ನು ಸಹ ಮಾಡುತ್ತಾರೆ. ನಿಷ್ಠೆ ಮತ್ತು ನಿಖರತೆ, ತಮ್ಮ ಪ್ರೀತಿಯಲ್ಲಿ ಅವರು ನಿಖರವಾಗಿರುತ್ತಾರೆ, ಯಾವುದೇ ರೀತಿಯ ತೋರಿಕೆ ನಾಟಕವಿಲ್ಲ. ಈ ರಾಶಿಯವರು ಪ್ರೀತಿಯಲ್ಲಿ ತೊಂದರೆಗೊಳಗಾಗುವ ಕಾರಣಗಳು: ಅವರು ತಮ್ಮ ಪ್ರೀತಿಯ ಬಗ್ಗೆ ಹೆಚ್ಚು ತೋರಿಸದೆ ಚಿಂತನೆಯಲ್ಲಿ ಮುಳುಗಿರುತ್ತಾರೆ. ತಮ್ಮ ಪಾರ್ಟ್ನರ್ನಲ್ಲಿ ನಾಟಕೀಯತೆ ಅಥವಾ ತಪ್ಪು ಕಂಡುಬಂದರೆ ಚಿಂತೆ ಮಾಡುತ್ತಾರೆ. ಕೆಲವೊಮ್ಮೆ ಅತಿಯಾದ ತಿದ್ದುವ ಸ್ವಭಾವದಿಂದಾಗಿ ಪಾರ್ಟ್ನರ್ಗೆ ತಾವೇ ಏನೋ ಸರಿಯಿಲ್ಲದಂತೆ ಅನ್ನಿಸಬಹುದು. ಈ ರಾಶಿಯವರಿಗೆ ಮೋಸದ ಸಾಧ್ಯತೆಗಳು ಹೆಚ್ಚು ಏಕೆ? ಅವರ ಮೃದುವಾದ ಪ್ರೀತಿಯ ಶೈಲಿಯನ್ನು ಕೆಲವರು ಬಲಹೀನತೆ ಎಂದು ಭಾವಿಸುತ್ತಾರೆ. ಅವರು ತುಂಬಾ ನಿಸ್ವಾರ್ಥವಾಗಿ ಸಹಾಯ ಮಾಡುತ್ತಿರುತ್ತಾರೆ. ಇದು ಕೆಲವೊಮ್ಮೆ ದುರ್ಬಳಕೆ ಆಗಬಹುದು. ತಮ್ಮ ನೋವನ್ನು ತಾವು ಮಾತ್ರ ಅನುಭವಿಸುವ ಸ್ವಭಾವ ಪಾರ್ಟ್ನರ್ನ ಸ್ವಭಾವಗಳನ್ನು ತಕ್ಷಣ ಅರಿಯಲು ತಡ ಮಾಡಬಹುದು. ಈ ಕನ್ಯಾರಾಶಿಯವರಿಗೆ ಸೂಕ್ತ ಪಾರ್ಟ್ನರ್ ಯಾರು? ಮಕರ ರಾಶಿ, ಇವರೊಂದಿಗೆ ಸ್ಥಿರತೆ ಮತ್ತು ಬುದ್ಧಿವಂತ ಜೋಡಣೆ ಇರುತ್ತದೆ. ವೃಷಭ ರಾಶಿ, ಇವರೊಂದಿಗೆ ಭದ್ರತೆ, ನೆಮ್ಮದಿ ಮತ್ತು ಅನುಕೂಲತೆ ಇರುತ್ತದೆ. ಕಟಕ ರಾಶಿ, ಇವರೊಂದಿಗೆ ಭಾವನೆಗಳ ಜೊತೆ ಮೃದು ಸಂಬಂಧ ಇರುತ್ತದೆ. ಕನ್ಯಾ ರಾಶಿಯವರು ಪ್ರೀತಿಯಲ್ಲಿ ಪ್ರದರ್ಶನಕ್ಕಿಂತ ಆರೈಕೆಗೆ ಹೆಚ್ಚು ಮೌಲ್ಯ ನೀಡುವವರು. ಅವರು ತಮ್ಮ ಪ್ರೀತಿಯನ್ನು ನೋಡದಂತೆ ತೋರಿಸುತ್ತಾರೆ. ಆದರೆ ಅವರು ತೋರಿಸದೆ ತ್ಯಾಗ ಮಾಡುವ ಪ್ರೀತಿ ಕೆಲವೊಮ್ಮೆ ಅರ್ಥವಾಗದೆ ಮಾಯವಾಗಬಹುದು. ಇದೇ ಅವರು ಮೋಸಕ್ಕೆ ಬಲಿಯಾಗುವ ಸಾಧ್ಯತೆಗೊಂದು ಬಾಗಿಲು. ಆದರೂ ಒಬ್ಬರಿಗೆ ಆಳವಾಗಿ ಬದ್ಧರಾಗಿದ್ದರೆ ಅವರ ಪ್ರೀತಿ ನಿತ್ಯ ಬೆಳೆದು ಗಟ್ಟಿಯಾಗುತ್ತದೆ.